ಹಾಯ್ ಸ್ನೇಹಿತರೆ, ಇವತ್ತು ಚಿಂತಾಮಣಿ ತರಕಾರಿ ಮಾರ್ಕೆಟಲ್ಲಿ ತರಕಾರಿ ಏನು ರೇಟ್ ಹೋಗ್ತದೆ ನೋಡೋಣ. ನುಗ್ಗೆಕಾಯಿ ಇವತ್ತು ಬಂದಿಲ್ಲ. ಇನ್ನು ಸೌತೆಕಾಯಿ ನೋಡಿದ್ರೆ ಮೂಟೆಗೆ ಐನೂರು ರೂಪಾಯಿವರೆಗೂ ಹೋಗ್ತದೆ. ಇನ್ನು ಎಲೆಕೋಸು ನೋಡಿದ್ರೆ ಮೂಟೆಗೆ ನೂರು ರೂಪಾಯಿ ತನಕ ಹೋಗ್ತಾಯಿದೆ ಇವತ್ತು. ಇನ್ನು ಹೂಕೋಸು ನೋಡಿದ್ರೆ ಮೂಟೆಗೆ ಮುನ್ನೂರು ರೂಪಾಯಿ ತನಕ ಹೋಗ್ತಾಯಿದೆ. ಬಟಾಣಿ ನೋಡಿದ್ರೆ ಕೆ ಜಿಗೆ ನಲ್ವತ್ತರಿಂದ ನಲವತ್ತೈದು ರೂಪಾಯಿ ಹೋಗ್ತದೆ. ಇನ್ನು ಚಿಕ್ಕಡ್ಕಾಯಿ ನೋಡಿದ್ರೆ ಕೆ ಜಿಗೆ ನಲ್ವತ್ತು ರೂಪಾಯಿ ಹೋಗ್ತಾಯಿದೆ ಇವತ್ತು ಚಿಂತಾಮಣಿ ಮಾರ್ಕೆಟಲ್ಲಿ. ಇನ್ನು ಕರಿ ಬದನೆಕಾಯಿ ನೋಡಿದ್ರೆ ಕೆ ಜಿಗೆ ಇಪ್ಪತ್ತು ರೂಪಾಯಿ ಹೋಗ್ತಾಯಿದೆ. ಕುಂಬಳಕಾಯಿ ನೋಡಿದ್ರೆ ಕೆ ಜಿಗೆ ಐದರಿಂದ ಆರು ರೂಪಾಯಿ ಹೋಗ್ತದೆ. ಇನ್ನು ಗೋರಿಕಾಯಿ ನೋಡಿದ್ರೆ ಕೆ ಜಿಗೆ ಮೂವತ್ತು ರೂಪಾಯಿ ತನಕ ಹೋಗ್ತಿದೆ. ಇನ್ನು ಪಳಕಾಯಿ ನೋಡಿದ್ರೆ ಕೆ ಜಿಗೆ ಹತ್ತು, ಅಳಸಂದಿ ನೋಡಿದ್ರೆ ಕೆ ಜಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಹೋಗ್ತದೆ. ಇನ್ನು ಮೂಲಂಗಿ ಸಹ ಎಂಟರಿಂದ ಹತ್ತು ರೂಪಾಯಿ ಹೋಗ್ತಾಯಿದೆ ಇವತ್ತು. ನಾಟಿ ಮೆಣಸಿನ್ಕಾಯಿ ನೋಡಿದ್ರೆ ಕೆ ಜಿಗೆ ಎಪ್ಪತ್ತು, ಆಕಾಶ್ ಕೆ ಜಿಗೆ ನಲವತ್ತು ರೂಪಾಯಿ ಹೋಗ್ತದೆ. ಜಿ ಫೋರ್ ಸಹ ಕೆ ಜಿ ಮೂವತ್ತು ರೂಪಾಯಿ. ಇನ್ನು ಆಂಧ್ರ ವೈಟ್ ನೋಡಿದ್ರೆ ಕೆ ಜಿಗೆ ಇಪ್ಪತ್ತು ರೂಪಾಯಿ ತನಕ ಹೋಗ್ತದೆ. ಇನ್ನು ವೈಷ್ಣವ್ಗೆ ನೋಡಿದ್ರೆ ಕೆ ಜಿಗೆ ಇಪ್ಪತ್ತೈದು ರೂಪಾಯಿ ತನಕ ಹೋಗ್ತಾಯಿದೆ ಇವತ್ತು. ಇನ್ನು ಹೀರೆಕಾಯಿ ನೋಡಿದ್ರೆ ಕೆ ಜಿಗೆ ನಲವತ್ತು, ಕ್ಯಾರೆಟ್ ಕೆ ಜಿಗೆ ಇಪ್ಪತ್ತು ರೂಪಾಯಿ ಹೋಗ್ತದೆ. ನೌಕೋಲ್ ನೋಡಿದ್ರೆ ಕೆ ಜಿಗೆ ಹತ್ತು, ಊಟಿ ಕ್ಯಾರೆಟ್ ಮೂವತ್ತು ರೂಪಾಯಿ ಹೋಗ್ತಾಯಿದೆ ಇವತ್ತು. ಇನ್ನು ಮೈಸೂರು ಬದನೆಕಾಯಿ ನೋಡಿದ್ರೆ ಕೆ ಜಿಗೆ ಮೂವತ್ತು, ವೈಟ್ ಬೀನ್ಸ್ ಕೆ ಜಿಗೆ ಎಪ್ಪತ್ತು, ಬ್ಲ್ಯಾಕ್ ಬೀನ್ಸ್ ನೋಡಿದ್ರೆ ಎಂಬತ್ತು ರೂಪಾಯಿ ಆಗ್ತಾಯಿದೆ ಕೆ ಜಿ ಇವತ್ತು. ಇನ್ನು ಬದನೆಕಾಯಿ ನೋಡಿದ್ರೆ ಕೆ ಜಿಗೆ ಇಪ್ಪತ್ತೈದು, ಬೆಂಡೆಕಾಯಿ ನೋಡಿದ್ರೆ ಕೆ ಜಿಗೆ ಮೂವತ್ತು, ಇನ್ನು ಬಜ್ಜಿ ಮೆಣಸಿನ್ಕಾಯಿ ನೋಡಿದ್ರೆ ಕೆ ಜಿಗೆ ಹದಿನೈದು ರೂಪಾಯಿ ಆಗ್ತಾಯಿದೆ. ಹಾಗಲಕಾಯಿ ನೋಡಿದ್ರೆ ಕೆ ಜಿಗೆ ಇಪ್ಪತ್ತೈದು, ಬೀಟ್ರೂಟ್ ಕೆ ಜಿಗೆ ಹತ್ತು, ತೊಂಡೆಕಾಯಿ ನೋಡಿದ್ರೆ ಕೆ ಜಿಗೆ ಹದಿನೈದು ರೂಪಾಯಿ ತನಕ ಹೋಗ್ತಾಯಿದೆ ಇವತ್ತು. ಇನ್ನು ಕ್ಯಾಪ್ಸಿಕಮ್ ನೋಡಿದ್ರೆ ಕೆ ಜಿಗೆ ಮೂವತ್ತರಿಂದ ಮೂವತ್ತೈದು ರೂಪಾಯಿ ಆಗ್ತಾಯಿದೆ. ಶುಂಠಿ ನೂರರಿಂದ ನೂರ ನಲ್ವತ್ತು ರೂಪಾಯಿ ಆಗ್ತಾಯಿದೆ, ಒಳ್ಳೆ ಕ್ವಾಲಿಟಿ ಇರೋದು. ಇನ್ನು ಗಡ್ ಗಡ್ಡೆ ಗೆಣಸು ನೋಡಿದ್ರೆ ಐವತ್ತು, ಸಾಂಬಾಕಾಯಿ ನೋಡಿದ್ರೆ ಇಪ್ಪತ್ತು, ಬೂದುಗುಂಬಳಕಾಯಿ ನೋಡಿದ್ರೆ ಕೆ ಜಿಗೆ ಹತ್ತರಿಂದ ಹದಿನೈದು ರೂಪಾಯಿ ಆಗ್ತಾಯಿದೆ.
ಇದಿಷ್ಟು ಇವತ್ತಿನ ಚಿಂತಾಮಣಿ ತರಕಾರಿ ಮಾರುಕಟ್ಟೆ ದರಗಳು. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ.